ಕಿಲೋಮೀಟರ್ ಒತ್ಕೊಂಡು ನೋವು ಒಂದ್ ರೂಪಾಯಿ ನಿಮ್ಮ ಎರಡ ಐದು ಚಾಲು ಎಲ್ಲಾ ರೈತರು ಬಂದ್ರಿ ರೈತರೇ ನಿಮ್ಮ ಊರಾಗ ಐದೇಶ್ಗಳು ಚಾಲು ಏನದು ಹಾಡ ಏನ್ ಹಾಡದೆ ಮಲ್ಲೇದ್ ಹಾಡ ಹಾಡ ಮೊದಲೇ ಪ್ರಾರಂಭಕ್ಕೆ ಚಾಲು ಏನ ಏ ಬಿಸ್ಮೀನು ಉಪಯೋಗ ಬಾರೋ ಪರ್ವತ ಇಲ್ಲ ಏ ಅವ್ ಬಂದ್ರಣ್ಣ ಮನ್ಯಾಗ ಬಾಯ್ ಬಿಡ್ತಾನಲ್ಲೇ ಯಾಕ ತಗೋ ಅಂದ್ರೆ ಬಿಸಿಲಿನ ಕೂಟ್ರಿ ನೋಡು ಒಮ್ಮೆ ಹಾಕ್ಯಾಗ ಅವು ಕಟ್ಸ ನೋಡು ಅದೇ ಈ ರೀತಿ ಎಲ್ಲಾ ಹಾಡುಗಳನ್ನ ಅವ್ರು ತಮ್ಮ ನಮ್ಮ ದೊಡ್ಡ ಚಲೋದಾರ ಮತ್ತ ಉತ್ತಾರಿನ ಹೆಂಗ ಬಂದು ಚಲೋ ಇದ್ರೆ ಉದಾಹರಣೆ ಹೆಂಗ ಬಂದು ಸಂಸ್ಕೃತಿ ಹೆಂಗ್ ಉಳಿಸ್ತಾರ ನಿಮ್ ಏನ್ ಹೇಳ್ತಾರ ನಿನ್ನೇ ಮೌಲಾನ ಅವು ಹೇಳಕ್ ಏನ ಹೇಳಕ್ ಹತ್ತಿದಣ ಸಂಸತ್ತು ನಿಮ್ಮದಾದ್ರ ಇಡೀ ಭಾರತವೇ ನಂಬುದ ಮಗನ ಹಗಲದ ಚಟಿ ಕಳಿಸ್ತೀವಿ ಹಣ್ಣು ಕೊಟ್ಟರೆ ಧಾನ್ಯ ಕೊಟ್ಟರೆ ಕಾಳು ಏನು ಒಂದು ಏನು ಎಲ್ಲರೂ ತಿನ್ಲತ್ತು ನಮ್ಮ ರೈತ ಹಗದ ರಾತ್ರಿ ಬೆಳೆ ಹಣ್ಣು ಕಳೆದು ಇವತ್ತು ಎಲ್ಲರೂ ತಿನ್ನ ಆಹಾರ ಧಾನ್ಯವನ್ನು ಕೊಟ್ಟ ಆಹಾರ ಧಾನ್ಯ ತಯಾರು ಮಾಡೋನು ಬುಡುಕ್ಕ ಬಾಂಡ್ಬಿಡ್ದು ಇವತ್ತು ವಿಚಾರ ಮಾಡಿ ಪ್ರತಿಯೊಂದು ನೋಡಿ ರೈತರೇ ಆತ್ಮೀಯರ ಎಷ್ಟು ಕಷ್ಟಪಟ್ಟು ಒಂದು ಹಿರಿಕಾಯಿ ತಯಾರಾಗ್ಬೇಕಾರ ಒಂದು ಸೌತೆಕಾಯಿ ತಯಾರಾಗ ಎಟ್ಟು ಕಷ್ಟಪಟ್ಟು ತಯಾರು ಮಾಡ್ತೀರಿ ಆದ್ರೆ ಇವತ್ತು ನಿಮ್ಮ ಆಸ್ತಿ ರಾತಾರಾತ್ರಿ ಒಕ್ಕೋಡ್ ಹೋಗ್ಬೇಕಾಗಿತ್ತಂದ್ರ ಅವ ರಾತಾರಾತ್ರಿ ಉತಾರದಾಗಿ ಚೇಂಜ್ ಮಾಡೋ ಮಗಾವ ಅವ್ ಎಟ್ ಹಲ್ಕಟ್ಟಿರ್ಬೇಕ ರೈತರಿಗೆ ಗೊತ್ತಾಗ ಅವನಿಗೆ ಅವನ್ ಹೋಗತಾ ಇಲ್ಲ ಅರೆ ಅದೇ ಟಿವಿ ಚರ್ಚೆದಾಗ ಚಾಲು ಮಾಡಿದ್ರ ಗೌರಿ ವಿಧಾನಸೌಧಾನು ವಿಧಾನಸೌಧನೂ ಮೂಡದಾಗ ಮೂಡದಾಗೈತ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಚೆಂಬಿಗೆ ತಗೊಂಡಲ್ಲಿ ಹೋಗುದ್ರ ಎರಡ್ನೂರ ಇಪ್ಪತ್ತು ನಿಮಗೆ ತಗೊಂಡು ಪಾಕಿಸ್ತಾನಕ್ಕೆ ಅಂದಿಲ್ಲಪ್ಪ ಅಂದಾರಿಲ್ಲ ಮತ್ತೆ ಎಲ್ಲಿ ಹೋಗಿತ್ತು ಶೌರ್ಯ ಎಲ್ಲಿ ಹೋಗಿತ್ತು ವಿಧಾನಸೌಧ ಕಟ್ಬೇಕಾದ ತಾಕತ್ತೇನ ಜನತೆಯ ರಕ್ಷಣೆ ಮಾಡ್ತೇನೆ ಎಂತ ಭಾಷೆ ಕೊಡೋದಲ್ಲ ಆದ್ರೆ ಇವತ್ತು ವಿಧಾನಸೌಧ ನಾವು ಹೋಗ್ಯದ ಇನ್ನು ನೀವು ರೈತರು ಯಾವ ದಿಕ್ಕೋ ರೈತರ ಪರಿಸ್ಥಿತಿ ಏನ ಹೆಂಗಾದ್ರ ನಮ್ಮ ಜನರು ಸಂಸ್ಕೃತಿ ನಾವೆಲ್ಲಾ ಮಾತಾಡುದು ಈಗ ಅದಕ್ಕಾಗಿ ಪಾಪ ಸ್ವಾಮೀಜಿ ಅವರು ಬಂದಿದಾರ ಸಮಸ್ತ ಜನ ಬಂದಿದಾರ ಈಗ ಸದ್ದು ವಿಚಾರ ಮಾಡ್ರಿ ಇನ್ನು ಮುಂದೆ ಹಿಂಗ ಕೊತ್ತ ನಿಮಗೆಲ್ಲಾ ಗೊಂದು ಟೋಪಿ ಬರ್ತಾವ ಏನು ಸುಮಕುತ್ತ ಗುಂಡು ಟೋಪಿಗೆ ಕೆಳಗ್ ಕೆಳಗೆ ಅಂತ ಪ್ಯಾಂಟ್ ಬರ್ತದ ಏನ್ ಖರೀದಿ ಮಾಡಿ ನಂತರ ವಿಚಾರ ಮಾಡಿ ಯಾಕಂದ್ರೆ ನಮ್ಮ ದೇಶದಾಗ ಏ ರೀತಿ ಬಂದಲ್ಲ ಇನ್ನೊಂದು ಸಲ ಹಿಂಗ್ ಸರ್ ನೀವು ಗಪ್ ಕುಳಿತ ಈ ದೇಶಕ್ಕೆ ದೇಶಕ್ಕೇನ್ ಆಗ್ತೈತಂದ್ರ ಇಡೇ ಕೋವಿಡ್ ಮೇಲತ್ತ ಏನ್ ಮಾಡಕ್ ಸಾಧ್ಯ ಏನು ಮಾಡಕ್ ಇಲ್ಲ ಇವತ್ತು ನಾವೆಲ್ಲರೂ ಹೇಳ್ಬೇಕು ಇದೇ ಅವ್ರ ಅವಕಾಶ ಆದ್ರೆ ಕೊನಿಸೋದೇನು ಮಲಗಿದ ಹುಲಿ ಎಂತ ಹುಲಿ ಮಲಗಿದ ಹುಲಿ ಗೊತ್ತಿದ್ ಯಾವಾಗ ಕೂಗು ಬಡಿದು ಯಾವಾಗ ಕೂಗು ಬಡಿದ ಭೂಮಿ ಹೋತ ದೇವಸ್ಥಾನಗಳು ಹಾದು ಸಂಸ್ಕೃತಿಗಳು ಹಾದು ಅರೆ ಎಲ್ಲ ಹಾದ ಮೇಲತ್ತ ಇನ್ನು ಉಳಿದದ್ದು ಏನು ಆದ್ಮೇಲೆ ಅದಕ್ಕಾಗಿ ನಿಮ್ಗೆ ಹೇಳ್ತಾನು ಈ ರೀತಿ ಅದು ಅಂದ್ರ ನಮ್ಗೆ ಯಾರಿಗೂ ಉಳಗಾಲಿಲ್ಲ ಅದಕ್ಕಾಗಿ ಪ್ರತಿ ಮನೆ ಮನೆಗೆ ನಾವು ಇವತ್ತು ಜಾಗ್ರತ ಆಗಬೇಕಾ ಏನಾಗಬೇಕು ಈ ರೀತಿ ಜಾಗ್ರತ ಆದ್ರೆ ಹೇಗೆಲ್ಲ ಬರೀ ಈ ಸಂಸ್ಕೃತಿ ಏನ್ ಉಳಿಸ್ಬೇಕಾದ್ರೆ ಎಷ್ಟು ಕಷ್ಟಪಡಬೇಕು ಬರೀ ಎಲ್ಲರೂ ಏನ್ ಹೇಳಿಕೆ ಕೂಡ ಕತ್ತಿದಾರ ಲವ್ ಜಿಯಾದ್ರಿಂದ ಬಾಳ್ ಹುಡುಗ ನೋಡೋಣ ಲವ್ ಜಿಯಾದ್ ಮಾಡಿ ಎಲ್ಲ ಹಿಂದೂ ಹುಡುಗಿಯರು ಹಾದು ಮತ್ತೆ ನೀವೇಲಿ ಹೋಗೋರು ಅರೇ ನೀವೆ ಶುಂಠಿ ಮಾಡ್ಕೋದಾಗ ಶುಂಠಿ ಏನ್ ಮಾಡ್ಕೋದಕ್ಕೇ ಲವ್ ಜಿ ಆದಾಗ ಎಟ್ಟು ನೋಡಿ ಎಷ್ಟು ಹಿಂದೂ ಎಂಬ ಕೈನ ಕಳ್ಕೊಂಡಿ ಈಗ ಜಮೀನುಗಳ ಹಾದು ದೇವಸ್ಥಾನಗಳು ಹಾದು ಎಲ್ಲ ಭೂಮಿ ಆದ ಮೇಲತ್ತ ಇನ್ನು ಮಾಡೋದೇನು ಹಿಂಗ ನೀವು ಕೊಂಡ್ರ ನಡೆಯಂಗಿಲ್ಲ ನಮ್ಮ ಉತ್ತರ ಪ್ರದೇಶದಾಗದ ನೋಡ ಯಾವ ನಮ್ಮ ಬಾಬಾ ಅಲ್ಲಿ ವದರ ತನ್ನು ಆಯ್ಲಿ ಒದರ ತನ್ನು ಹೆಂಗದ ಬದುಕ್ರ ಹಂಗ ಬದುಕಬೇಕು ಹುಟ್ಟಿದ್ರ ಹಂಗ ಹುಟ್ಟಬೇಕ ಅದಕ್ಕೆ ಕೇಳಕತ್ತೀನಿ ಒಂದ್ ಅವಕಾಶ ನನಗೂ ಕೊಟ್ಟು ನೋಡಿ ಒಂದ್ ಅವಕಾಶ ನನಗೂ ಕೊಟ್ಟು ನೋಡಿ ನಾನು ಬಂದ ಮೇಲೆ ಯಾವ ಕೂಗುತ್ತೋಡ್ತ ಒಂದರೆ ಕೂಗು ಹೋಗಬೇಕಲ್ಲ ನಾ ಬಂದ ಮೇಲತ್ತ ನಾ ಬರುದ ಬೇರೆ ಹೆಂಗ ಬರಂಗಿಲ್ಲ ಅವಾಗ ನೀನು ಹೇಳ ನೋಡಿದ ಮಹಾರಾಷ್ಟ್ರಾಗ ಹೆಂಗದ ಅದಕ್ಕಾಗಿ ಹಾಕ್ ಮೇರಿ ನಾವೆಲ್ಲಾ ಸುಮ್ ಕೂತ ಹಿಂಗ ನಡೆದಾವ ಏನು ಜಾರ ನೀವು ಹಿಂಗ ಕೂತ್ರಿ ಅಂದ್ರ ನಿಮ್ಮ ಮನೆ ಹೋಗ್ತಾವ ಒಕ್ಕ ರೋಡಿಗೆ ಹೋಗಿರ್ತದ ಮುಂದೆ ಎದಕ್ಕೂ ನಿಮ್ಗೆ ಅವಕಾಶ ಸಿಗಂಗಿಲ್ಲ ಮುಂದ್ ಅಲ್ಲೇ ಮನೆಯಾಗ ಏನು ಏನ್ ಮಾಡುದು ಹೆಂಗ ಮಾಡುದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಈಗ ಕಲ್ಕೊಳ್ಳಿ ಅವರು ಬಂದು ಗೊತ್ತಿದಾಗ ನಿಮಗೆ ಆಗೋದಿಲ್ಲ ಹಿಂಗಾದ್ರೆ ಶೂರಸ್ ಅರೇ ಬರೀ ಹೆಣ್ಮಾಗಲ್ರಿ ಒಣಕಿ ಒಪ್ಪ ಬದ್ಮಾ ಹೈದರ್ ಅಲಿ ಸೈನ್ಯವನ್ನು ನೆಕ್ಕಿ ಕೊಡದ ಒಣಕಿ ಒಪ್ಪ

ಅರೆ ಬದಲು ಮಾಡಿ ಇದಕ್ಕ ಅಂದ್ರೆ ನಡೀಬೇಕ ಅದಕ್ಕಾಗಿ ಆದ್ಮೇಲೆ ಎಷ್ಟ ಜನ ಲಕ್ಷಾಂತರ ಜನ ಹೋರಾಟಗಾರರು ಸ್ವತಂತ್ರ ಕೊಟ್ಟಿದಾರ ಮೌಲಾಂಡ ತನಕ ಯಾವ ಯಾವ ಸಂವಿಧಾನ ನಡೆಯಂಗಿಲ್ಲ ಯಾವ ಕಾನೂನು ನಮ್ಮೊಂದಿಲ್ಲ ನಾವು ಮಾಡಿದಂತ ಕಾನೂನೇ ಅಂತ ತಂದ ಮೇಲತ್ತ ಅವನ ಅಂಗಗಳ ಕೈ ಮೇಲತ್ತ ಇದೇ ನೀರ ಇದೇ ಗಾಳಿ ಇದೇ ಭೂಮಿ ಮೇಲೆ ಹುಟ್ಟಿದಂತ ವೇರ ಶೂರರ ಸಂಸ್ಕೃತಿಯಿಂದ ಬೆಳೆದಂತವ್ ನಾವು ನಾವೇನು ಮಾಡಬೇಕು ಆಮೇಲೆ ಇಂತ ಅವಕಾಶವನ್ನು ನಾವು ಕಳ್ಕೊಂಡಿವಂದ್ರ ಇನ್ನು ಮುಂದೆ ಎಂದೂ ಉಳಿಗಾಲಿಲ್ಲ ಅದಕ್ಕಾಗಿ ಇವತ್ತಿನಿಂದ ನಾವೇನ್ ಮಾಡೋ ವಾಕ್ ಬೋರ್ಡ್ ಹಟಾವು ದೇಶ ಬಸಾವು भारत माता की नमस्कार